ಕೇರಳದ ಭದ್ರಕಾಳಿ ದೇವಸ್ಥಾನದ ಇತಿಹಾಸವು ಹಲವಾರು ದಂತಕಥೆಗಳು ಮತ್ತು ಪುರಾತನ ನಂಬಿಕೆಗಳೊಂದಿಗೆ ಸೇರಿಕೊಂಡಿದೆ. ಕೇರಳದಲ್ಲಿ ಅನೇಕ ಪ್ರಸಿದ್ಧ ಭದ್ರಕಾಳಿ ದೇವಾಲಯಗಳಿವೆ. ಅವುಗಳಲ್ಲಿ ಪ್ರತಿಯೊಂದಕ್ಕೂ ತನ್ನದೇ ಆದ ವಿಶಿಷ್ಟ ಇತಿಹಾಸ ಮತ್ತು ಮಹತ್ವವಿದೆ. ಸಾಮಾನ್ಯವಾಗಿ ಹೇಳುವುದಾದರೆ, ಭದ್ರಕಾಳಿ ದೇವಿಯು ಆದಿಶಕ್ತಿಯ ಉಗ್ರ ಮತ್ತು ವೀರಾವತಾರವೆಂದು ಪರಿಗಣಿಸಲಾಗಿದೆ. ಶಿವಪುರಾಣ, ವಾಯುಪುರಾಣ ಮತ್ತು ಮಹಾಭಾರತದಂತಹ ಪುರಾತನ ಗ್ರಂಥಗಳ ಪ್ರಕಾರ ಭದ್ರಕಾಳಿ ದೇವಿಯು ಶಿವನ ಕೋಪದಿಂದ ಹುಟ್ಟಿದಳು. ತನ್ನ ತಂದೆ ದಕ್ಷನು ನಡೆಸಿದ ಯಜ್ಞಕ್ಕೆ ತನ್ನ ಮಗಳು ಸತಿಯನ್ನು ಕರೆಯದಿದ್ದಾಗ ಕೋಪಗೊಂಡ ಶಿವನು ತನ್ನ ಜಟೆಯನ್ನು ಕಿತ್ತು ನೆಲಕ್ಕೆ ಅಪ್ಪಳಿಸುತ್ತಾನೆ. ಇದರಿಂದ ವೀರಭದ್ರ ಮತ್ತು ಭದ್ರಕಾಳಿ ಎಂಬ ಇಬ್ಬರು ಭೀಕರ ದೇವತೆಗಳು ಜನಿಸುತ್ತಾರೆ. ಅವರು ದಕ್ಷನ ಯಜ್ಞವನ್ನು ನಾಶಪಡಿಸಿ ದಕ್ಷನನ್ನು ಸಂಹರಿಸಿದರು ಎಂದು ಹೇಳಲಾಗುತ್ತದೆ. ಕೇರಳದಲ್ಲಿರುವ ಪ್ರಮುಖ ಭದ್ರಕಾಳಿ ದೇವಾಲಯಗಳು: ಮಡಾಯಿಕಾವು ಭಗವತಿ ದೇವಸ್ಥಾನ, ಮಡಾಯಿಯ ಕಾವು. ಕಣ್ಣೂರು ಜಿಲ್ಲೆಯಲ್ಲಿರುವ ಈ ದೇವಸ್ಥಾನವು ಉತ್ತರ ಕೇರಳದ ಎಲ್ಲಾ ಭದ್ರಕಾಳಿ ದೇವಾಲಯಗಳ ತಾಯಿ ದೇವಸ್ಥಾನ ಎಂದು ಪರಿಗಣಿಸಲಾಗಿದೆ. ಇಲ್ಲಿನ ದೇವಿಯು ಉಗ್ರರೂಪದಲ್ಲಿ ಪೂಜಿಸಲ್ಪಡುತ್ತಾಳೆ. ಈ ದೇವಾಲಯವು ಶತ್ರು ಸಂಹಾರ ಪೂಜೆಗಳಿಗೆ ಹೆಸರುವಾಸಿಯಾಗಿದೆ. ಇಲ್ಲಿ ಒಂದು ವಿಶಿಷ್ಟ ಸಂಪ್ರದಾಯವೆಂದರೆ, ರಾತ್ರಿ 8 ಗಂಟೆಯ ನಂತರ ಅರ್ಚಕರು ಮತ್ತು ಕಾವಲುಗಾರರನ್ನು ಹೊರತುಪಡಿಸಿ ಬೇರೆ ಯಾರಿಗೂ ದೇವಾಲಯದ ಆವರಣದೊಳಗೆ ಪ್ರವೇಶವಿಲ್ಲ. ಕೆಲವು ನಂಬಿಕೆಗಳ ಪ್ರಕಾರ ಇಲ್ಲಿ ಮಹಿಳೆಯರ ಪ್ರವೇಶಕ್ಕೂ ಕೆಲವು ನಿರ್ಬಂಧಗಳಿವೆ. ಸರ್ಕಾರದೇವಿ ದೇವಾಲಯ. ತಿರುವನಂತಪುರಂ ಜಿಲ್ಲೆಯ ಚಿರಾಯಿಂಕೀಳು ತಾಲ್ಲೂಕಿನಲ್ಲಿರುವ ಈ ದೇವಾಲಯವು ದಕ್ಷಿಣ ಭಾರತದ ಪ್ರಮುಖ ಕಾಳಿ ದೇವಾಲಯಗಳಲ್ಲಿ ಒಂದಾಗಿದೆ. ಇಲ್ಲಿನ ಅಧಿದೇವತೆ ಭದ್ರಕಾಳಿ. ವೆಲ್ಲಾಯನಿ ಭದ್ರಕಾಳಿ ದೇವಸ್ಥಾನ. ಇದು ತಿರುವನಂತಪುರಂನಲ್ಲಿರುವ ಮತ್ತೊಂದು ಪ್ರಸಿದ್ಧ ಭದ್ರಕಾಳಿ ದೇವಾಲಯ. ಕೊಡಂಗಲ್ಲೂರ್ ಭಗವತಿ ದೇವಸ್ಥಾನ. ಇದು ಕೇರಳದ ಮತ್ತೊಂದು ಪ್ರಸಿದ್ಧ ಭಗವತಿ ದೇವಾಲಯ. ಇಲ್ಲಿನ ಭಗವತಿ ದೇವಿಯು ಭದ್ರಕಾಳಿ ರೂಪದಲ್ಲಿದ್ದು, ಅವಳನ್ನು ಪೂಜಿಸುವ ಭಕ್ತರು ವಿಶೇಷವಾಗಿ ಕೊಡಂಗಲ್ಲೂರ್ ಭರಣಿ ಎಂಬ ಉತ್ಸವದಲ್ಲಿ ಭಾಗವಹಿಸುತ್ತಾರೆ. ಈ ಹಬ್ಬದ ಸಮಯದಲ್ಲಿ ನಡೆಯುವ ಆಚರಣೆಗಳು ತುಂಬಾ ವಿಶಿಷ್ಟ ಮತ್ತು ಉಗ್ರವಾಗಿರುತ್ತದೆ. ಸಾಮಾನ್ಯವಾಗಿ ಕೇರಳದ ಭದ್ರಕಾಳಿ ದೇವಾಲಯಗಳು ಶಕ್ತಿ ಮತ್ತು ವೀರದ ಪ್ರತೀಕಗಳಾಗಿವೆ. ಇವು ದುಷ್ಟಶಕ್ತಿಗಳ ನಾಶ ಮತ್ತು ಭಕ್ತರ ರಕ್ಷಣೆಗಾಗಿ ಪೂಜಿಸಲ್ಪಡುತ್ತವೆ. ಈ ದೇವಾಲಯಗಳಲ್ಲಿ ನಡೆಯುವ ಪೂಜೆಗಳು ಮತ್ತು ಆಚರಣೆಗಳು ದೇವಿಯ ಉಗ್ರ ಸ್ವರೂಪವನ್ನು ಕೇಂದ್ರೀಕರಿಸುತ್ತವೆ. ಮಡಾಯಿಕಾವು ಭಗವತಿ ದೇವಸ್ಥಾನವು ಮಡಾಯಿಯ ಕಾವು, ಕೇರಳದ ಕಣ್ಣೂರು ಜಿಲ್ಲೆಯ ಮಡಾಯಿ ಎಂಬ ಸ್ಥಳದಲ್ಲಿದೆ. ಇದು ಉತ್ತರ ಕೇರಳದ ಎಲ್ಲಾ ಭದ್ರಕಾಳಿ ದೇವಾಲಯಗಳ ತಾಯಿ ದೇವಸ್ಥಾನ ಎಂದು ಪರಿಗಣಿಸಲಾಗಿದೆ ಮತ್ತು ಕೇರಳದ ಅತ್ಯಂತ ಹಳೆಯ ಮತ್ತು ಪ್ರಮುಖ ಶಕ್ತಿಪೀಠಗಳಲ್ಲಿ ಒಂದಾಗಿದೆ. ಮೂಲ ಮತ್ತು ದಂತಕಥೆಗಳು. ಮಡಾಯಿಕಾವು ದೇವಾಲಯದ ಇತಿಹಾಸವು ಹಲವಾರು ದಂತಕಥೆಗಳು ಮತ್ತು ಐತಿಹಾಸಿಕ ಘಟನೆಗಳಿಂದ ಕೂಡಿದೆ.
ಪರಶುರಾಮರ ಸೃಷ್ಟಿ. ಕೇರಳದ ಹಲವು ದೇವಾಲಯಗಳಂತೆ ಮಡಾಯಿ ಕಾವು ದೇವಾಲಯವನ್ನು ಪರಶುರಾಮರು ನಿರ್ಮಿಸಿದರು ಎಂಬ ನಂಬಿಕೆಯಿದೆ. ವಿಷ್ಣುವಿನ ಆರನೇ ಅವತಾರವಾದ ಪರಶುರಾಮರು ಸಮುದ್ರದಿಂದ ಕೇರಳವನ್ನು ಮೇಲೆತ್ತಿದ ನಂತರ ಭೂಮಿಯನ್ನು ರಕ್ಷಿಸಲು ಮತ್ತು ಜನರಿಗೆ ಆಶೀರ್ವದಿಸಲು ಹಲವಾರು ದೇವಾಲಯಗಳನ್ನು ಸ್ಥಾಪಿಸಿದರು ಎಂದು ಹೇಳಲಾಗುತ್ತದೆ. ಮಡಾಯಿ ಕಾವಿನ ಭದ್ರಕಾಳಿ ದೇವಿಯನ್ನು ಅವರು ಸ್ಥಾಪಿಸಿದನೆಂದು ನಂಬಲಾಗಿದೆ. ಮೈಸೂರಿನಿಂದ ದೇವಿಯ ಆಗಮನ. ಇನ್ನೊಂದು ಜನಪ್ರಿಯ ದಂತಕಥೆಯ ಪ್ರಕಾರ ಈ ದೇವಿಯ ಮೂಲಸ್ಥಾನ ಮೈಸೂರು. ಮೈಸೂರಿನಲ್ಲಿದ್ದ ದೇವಿಯು ಕೆಲವು ಕಾರಣಗಳಿಂದ ಅಲ್ಲಿಂದ ನಿರ್ಗಮಿಸಿ ಕಾಳಿ ನದಿಯ ಮೂಲಕ ಸಾಗುತ್ತಾ ಮಡಾಯಿ ತಲುಪಿದಳು. ಇಲ್ಲಿನ ಒಂದು ನಿರ್ದಿಷ್ಟ ಸ್ಥಳದಲ್ಲಿ ದೇವಿ ನೆಲೆಸಲು ಬಯಸಿದಳು. ಆ ಸ್ಥಳದಲ್ಲಿಯೇ ಮಡಾಯಿಕಾವು ದೇವಾಲಯವನ್ನು ನಿರ್ಮಿಸಲಾಯಿತು ಎಂದು ಹೇಳಲಾಗುತ್ತದೆ. ಉಗ್ರ ಸ್ವರೂಪದ ನೆಲೆ. ದೇವಿಯು ಅತಿ ಉಗ್ರ ಸ್ವರೂಪದಲ್ಲಿ ಈ ದೇವಾಲಯದಲ್ಲಿ ನೆಲೆಸಿದ್ದಾಳೆ ಎಂದು ಭಕ್ತರು ನಂಬುತ್ತಾರೆ. ಅವಳು ಸದಾಕೋಪದಲ್ಲಿರುವಂತೆ ಚಿತ್ರಿಸಲ್ಪಟ್ಟಿದ್ದಾಳೆ ಮತ್ತು ಅವಳನ್ನು ತೃಪ್ತಿಪಡಿಸಲು ವಿಶಿಷ್ಟವಾದ ಆಚರಣೆಗಳನ್ನು ನಡೆಸಲಾಗುತ್ತದೆ. ಐತಿಹಾಸಿಕ ಅಂಶಗಳು. ಕೊಲತಿರಿ ರಾಜವಂಶದ ಕುಲದೇವತೆ. ಮಡಾಯಿ ಕಾವು ದೇವಾಲಯವು ಪ್ರಾಚೀನ ಕೊಲತಿರಿ ರಾಜವಂಶದ, ಕೇರಳದ ಉತ್ತರ ಭಾಗವನ್ನು ಆಳಿದವರು, ಕುಲದೇವತೆಯಾಗಿತ್ತು. ಈ ರಾಜವಂಶವು ಕಣ್ಣೂರಿನ ಭಾಗಗಳನ್ನು ಆಳುತ್ತಿತ್ತು ಮತ್ತು ಈ ದೇವಾಲಯಕ್ಕೆ ವಿಶೇಷ ಪೋಷಣೆಯನ್ನು ನೀಡುತ್ತಿತ್ತು. ಸಂಕೀರ್ಣ ಆಚರಣೆಗಳು. ಈ ದೇವಾಲಯದಲ್ಲಿ ನಡೆಯುವ ಪೂಜೆಗಳು ಮತ್ತು ಆಚರಣೆಗಳು ತುಂಬಾ ಸಂಕೀರ್ಣವಾಗಿವೆ ಮತ್ತು ಪುರಾತನ ತಾಳಿಯ ತಂತ್ರಗಳ ಮೇಲೆ ಆಧಾರಿತವಾಗಿವೆ. ದೇವಾಲಯದ ಆಚರಣೆಗಳಲ್ಲಿ ಪ್ರಾಣಿ ಬಲಿ ಒಂದು ಕಾಲದಲ್ಲಿ ಸಾಮಾನ್ಯವಾಗಿದ್ದರೂ, ಈಗ ಸರ್ಕಾರದ ನಿರ್ಬಂಧಗಳಿಂದಾಗಿ ಇದನ್ನು ರಕ್ತರಹಿತ ಬಲಿಗಳಿಂದ ಬದಲಾಯಿಸಲಾಗಿದೆ. ಉದಾಹರಣೆಗೆ ಬೂದುಕುಂಬಳಕಾಯಿ ಬಲಿ. ವಿಶಿಷ್ಟ ನಿಯಮಗಳು. ಮಡಾಯಿ ಕಾವಿನಲ್ಲಿ ಕೆಲವು ವಿಶಿಷ್ಟವಾದ ಮತ್ತು ಕಟ್ಟುನಿಟ್ಟಾದ ನಿಯಮಗಳಿವೆ. ಉದಾಹರಣೆಗೆ, ರಾತ್ರಿ 8 ಗಂಟೆಯ ನಂತರ ಅರ್ಚಕರು ಮತ್ತು ಕಾವಲುಗಾರರನ್ನು ಹೊರತುಪಡಿಸಿ ಬೇರೆ ಯಾರಿಗೂ ದೇವಾಲಯದ ಆವರಣದೊಳಗೆ ಪ್ರವೇಶವಿಲ್ಲ. ಈ ಸಮಯದ ನಂತರ ದೇವಿಯು ತನ್ನ ಉಗ್ರ ರೂಪವನ್ನು ತಾಳಿ ಸಂಚರಿಸುತ್ತಾಳೆ ಎಂದು ನಂಬಲಾಗಿದೆ. ಮಹಿಳೆಯರ ಪ್ರವೇಶದ ಮೇಲಿನ ನಿರ್ಬಂಧಗಳು. ಒಂದು ವಿಶಿಷ್ಟ ಮತ್ತು ವಿವಾದಾತ್ಮಕ ಅಂಶವೆಂದರೆ ಈ ದೇವಾಲಯದಲ್ಲಿ ರಾತ್ರಿ ಪೂಜೆಯ ಸಮಯದಲ್ಲಿ ಮಹಿಳೆಯರಿಗೆ ಪ್ರವೇಶವಿಲ್ಲ. ಸಾಮಾನ್ಯವಾಗಿ ಕೆಲವು ವಿಶಿಷ್ಟ ದಿನಗಳಲ್ಲಿ ಅಥವಾ ಆಚರಣೆಗಳಲ್ಲಿ ಮಹಿಳೆಯರಿಗೆ ಪ್ರವೇಶ ನಿರ್ಬಂಧಗಳು ಇರುತ್ತವೆ ಎಂಬ ನಂಬಿಕೆಯಿದೆ. ಆದರೆ ಇದು ಎಲ್ಲಾ ಸಮಯದಲ್ಲೂ ಅಲ್ಲ. ದೇವಾಲಯದ ವಾಸ್ತುಶಿಲ್ಪ. ದೇವಾಲಯದ ವಾಸ್ತುಶಿಲ್ಪವು ಸಾಂಪ್ರದಾಯಿಕ ಕೇರಳ ಶೈಲಿಯನ್ನು ಪ್ರತಿಬಿಂಬಿಸುತ್ತದೆ. ದೇವಾಲಯವು ಅಕ್ಕಪಕ್ಕದಲ್ಲಿ ಶಿವನ ದೇವಾಲಯವನ್ನು ಹೊಂದಿದೆ. ಮಡಾಯಿಕಾವು ದೇವಸ್ಥಾನವು ಕೇವಲ ಪೂಜಾ ಸ್ಥಳವಾಗಿರದೆ ಕೇರಳದ ಸಾಂಸ್ಕೃತಿಕ ಮತ್ತು ಐತಿಹಾಸಿಕ ಪರಂಪರೆಯ ಒಂದು ಮಹತ್ವದ ಭಾಗವಾಗಿದೆ. ಇದು ಭಕ್ತರಿಗೆ ಭಯಭಕ್ತಿ ಮತ್ತು ಆಧ್ಯಾತ್ಮಿಕ ಅನುಭವವನ್ನು ನೀಡುತ್ತದೆ.